ಎಲ್ಲರಿಗೂ ನಮಸ್ಕಾರ. ಶ್ರೀ ಆದಿಶೇಷ ನಾಗ ಹುಟ್ಟಿನ ಕತೆ. ಶ್ರೀ ಮಹಾವಿಷ್ಣುವು ಲಕ್ಷ್ಮೀದೇವಿ ಜೊತೆಯಲ್ಲಿ ಆದಿಶೇಷನ ಮೇಲೆ ಯೋಗನಿದ್ರಾ ಭಂಗಿಯಲ್ಲಿ ಪವಡಿಸಿರುತ್ತಾರೆ. ಆದ್ದರಿಂದ ವಿಷ್ಣುವನ್ನು ಅನಂತಶಯನ ಎಂದು ಕರೆಯುತ್ತಾರೆ. ಹಾಗೆಯೇ ಸಾವಿರ ಹೆಡೆಯ ವಿಷಪೂರಿತ ಸರ್ಪಶೇಷನ ಮೇಲೆ ಶಾಂತಚಿತ್ತನಾಗಿ ಮಲಗಿ ವಿಶ್ರಾಂತಿ ಪಡೆಯುವುದು ವಿಷ್ಣುವಿಗೆ ಮಾತ್ರ ಸಾಧ್ಯ. ಶ್ಲೋಕದಲ್ಲಿ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಎಂದು ಪಠಿಸುತ್ತಾರೆ. ಶೇಷ ಅಂದರೆ ಕೊನೆಯಿಲ್ಲದ ಎಂಬ ಅರ್ಥ ಬರುತ್ತದೆ. ಪ್ರಳಯ ಕಾಲಗಳಲ್ಲಿಯೂ ಅಂತ್ಯವಾಗದೆ ಕೊನೆಯದಾಗಿ ಶೇಷ ಇರುತ್ತಾರೆ. ಪುರಾಣಗಳ ಪ್ರಕಾರ ಮಹಾವಿಷ್ಣು ಸೃಷ್ಟಿಕರ್ತ. ವಿಷ್ಣುವಿಗೆ ಎರಡು ರೂಪವಿದೆ ಎನ್ನಲಾಗಿದೆ. ಮಂದಸ್ಮಿತನಾಗಿ ಸದಾ ಮುಗುಳ್ನಗೆ ನಗುತ್ತಾ ತನ್ನ ಭಕ್ತರಿಗೆ ಅಭಯವಿತ್ತು ಅನುಗ್ರಹಿಸುತ್ತಿರುವ ಸುಂದರ ಮುಖ. ಇನ್ನೊಂದು ರಾಕ್ಷಸರನ್ನು ಸಂಹರಿಸಲು ಉಪಾಯವಾಗಿ ಅವರನ್ನು ಹೆಣೆಯುವ ತಂತ್ರಗಾರಿಕೆಯಿಂದ ಕೂಡಿದ ವಿಷ್ಣುವಿನ ಮುಖ ರಾಕ್ಷಸರ ಎದೆಯಲ್ಲಿ ನಡುಕ ಹುಟ್ಟಿಸುವಂತಿರುತ್ತದೆ. ಮಹಾವಿಷ್ಣು ಸದಾಕಾಲವೂ ತಣ್ಣಗೆ ಕೊರೆಯುವ ವಿಷಸರ್ಪ ಶೇಷನಾಗನ ಸಾವಿರ ಹೆಡೆಯ ಹಾಸಿಗೆ ಮೇಲೆ ವಿಶ್ರಾಂತಿ ಪಡೆಯುವುದರ ಹಿನ್ನೆಲೆ. ಮನುಷ್ಯನಾಗಿ ಹುಟ್ಟುವ ಪ್ರತಿ ಮಗುವು ಯುವಕ ಯುವಕರಾಗುತ್ತಿದ್ದಂತೆ ಬಹಳಷ್ಟು ಜವಾಬ್ದಾರಿಗೆ ಒಳಪಡುತ್ತಾರೆ. ಕುಟುಂಬ, ಸಮಾಜ, ಆರ್ಥಿಕ ಪರಿಸ್ಥಿತಿ ಮುಂತಾದ ಜವಾಬ್ದಾರಿಯನ್ನು ನಿರ್ವಹಿಸುವಾಗ ಅನೇಕ ಚಿಂತೆ, ಸಮಸ್ಯೆ, ಕಷ್ಟಗಳು ಎದುರಾಗುತ್ತದೆ. ಸರ್ಪದಂತೆ ಬುಸುಗುಡುತ್ತಾ ವಿಷಮದಂತೆ ಬರುವ ಸಮಸ್ಯೆಗಳನ್ನು ಮತ್ತು ಕಷ್ಟಗಳನ್ನು ಸಮಾಧಾನದಿಂದ ಎದುರಿಸಬೇಕೆಂದು ಮತ್ತು ಶಾಂತಚಿತ್ತರಾಗಿ ಕರ್ತವ್ಯವೇ ದೇವರೆಂದು ತಿಳಿದು ತಾಳ್ಮೆಯಿಂದ ಹೇಗೆ ಇರಬೇಕು ಎಂಬುದಕ್ಕೆ ಏನೂ ಮಾಡೇ ಇಲ್ಲ ಎಂಬಂತೆ ತಲೆಗೆ ಕೈಕೊಟ್ಟು ನಿಡಿದಾಗಿ ಕಾಲು ಚಾಚಿ ಪ್ರಶಾಂತವಾಗಿ ಆದಿಶೇಷನ ಮೇಲೆ ಪವಡಿಸುವ ಮೂಲಕ ಶಾಂತ ರೀತಿಯಿಂದ ಹೀಗೆ ಬದುಕಬೇಕು ಎಂಬುದನ್ನು ಸೂಚ್ಯವಾಗಿ ತಿಳಿಸಿದ್ದಾರೆ. ನಮ್ಮ ಹಿಂದೂ ಗ್ರಂಥಗಳಲ್ಲಿ ನಾಗಗಳಿಗೆ ವಿಶೇಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದರಂತೆ ಧರ್ಮಗ್ರಂಥಗಳಲ್ಲಿ ವಾಸುಕಿ, ಶೇಷ, ಪದ್ಮನಾಭ, ಕಾರ್ಕೋಟಕ, ಕಾಲಿಯ ಮುಂತಾದ ಸರ್ಪಗಳ ಕುರಿತು ವರ್ಣಿಸಿದ್ದಾರೆ. ಶೇಷನಾಗನನ್ನು ಆದಿಶೇಷ ಎಂದು ಕರೆಯುತ್ತಾರೆ. ಆದಿಶೇಷ ಸರ್ಪಗಳ ರಾಜ. ಪುರಾಣಗಳ ಪ್ರಕಾರ ದಕ್ಷ ಪ್ರಜಾಪತಿಯ ಮಕ್ಕಳಾದ ಕದ್ರು ಮತ್ತು ವಿನುತಾಳನ್ನು ಕಶ್ಯಪ ಮಹರ್ಷಿಗೆ ಕೊಟ್ಟು ವಿವಾಹ ಮಾಡುತ್ತಾರೆ. ಮುಂದೆ ಕಶ್ಯಪರು ತಮ್ಮ ಪತ್ನಿಯರ ಸೇವೆಯಿಂದ ಪ್ರಸನ್ನರಾಗಿ ಇಬ್ಬರಿಗೂ ಬೇಕಾದ ವರ ಕೇಳುವಂತೆ ಹೇಳುತ್ತಾರೆ. ಎಲ್ಲರಿಗೂ ಸಮಾನ ಶಕ್ತಿ ಇರುವ ಸಾವಿರ ನಾಗಗಳ ಪುತ್ರ ಸಂತಾನ ಬೇಕೆಂದು ಕದ್ರು ಕೇಳಿದರು. ಅದೇ ರೀತಿ ವಿನುತ ಬುದ್ಧಿ, ಶಕ್ತಿ, ತೇಜಸ್ಸು ಕದ್ರುವಿನ ಸಾವಿರ ಮಕ್ಕಳಿಗಿಂತ ಪರಾಕ್ರಮದಲ್ಲಿ ಶ್ರೇಷ್ಠವಾದ ಎರಡು ಮಕ್ಕಳು ಬೇಕು ಎಂದು ವಿನುತ ಕೇಳಿದರು. ಅವರಿಬ್ಬರ ಇಚ್ಛೆಯಂತೆ ವರ ಕೊಟ್ಟು ಕಶ್ಯಪರು ತಪಸ್ಸಿಗೆ ಹೋಗುತ್ತಾರೆ. ಸ್ವಲ್ಪ ದಿನಗಳ ನಂತರ ಕದ್ರು ಸಾವಿರ ಮೊಟ್ಟೆಗಳನ್ನು ಕೊಟ್ಟರೆ ವಿನುತ ಎರಡು ಮೊಟ್ಟೆಗಳನ್ನು ಕೊಟ್ಟರು. ದಾಸಿಯರು ಅವುಗಳನ್ನು ಪ್ರತ್ಯೇಕ ಪಾತ್ರೆಗಳಲ್ಲಿ ಜೋಪಾನ ಮಾಡಿದರು. ಐದು ನೂರು ವರ್ಷಗಳ ನಂತರ ಕದ್ರುವಿನ ಸಾವಿರ ಮೊಟ್ಟೆಗಳಿಂದ ನಾಗನ ಮರಿಗಳು ಹೊರಬಂದವು. ವಿನುತಳ ಎರಡು ಮೊಟ್ಟೆಗಳಲ್ಲೂ ಮಕ್ಕಳು ಬರಲಿಲ್ಲ. ಬೇಸರಗೊಂಡ ಅವರು ತನ್ನ ಕೈಯಿಂದ ಒಂದು ಮೊಟ್ಟೆಯನ್ನು ಒಡೆದಳು. ಅದರಿಂದ ಒಬ್ಬ ಪುತ್ರನು ಹೊರಬಂದನು. ಆದರೆ ಅವನ ದೇಹದ ಮೇಲಿನ ಭಾಗ ಬೆಳೆದಿದ್ದು ಸೊಂಟದಿಂದ ಕೆಳಗೆ ಭಾಗ ಬೆಳೆದಿರಲಿಲ್ಲ.
ಇದರಿಂದ ಬೇಸರಗೊಂಡ ಅವರು, ಅಮ್ಮ, ನೀನು ಆತುರದಿಂದ ಮೊಟ್ಟೆ ಒಡೆದು ನನ್ನನ್ನು ಅರ್ಧ ಭಾಗ ಮಾಡಿಬಿಟ್ಟೆ. ಆದ್ದರಿಂದ ನೀನು ಐದು ನೂರು ವರ್ಷಗಳ ಕಾಲ ಕದ್ರುವಿನ ದಾಸಿಯಾಗಿರು ಎಂದು ಶಾಪ ಕೊಟ್ಟರು. ನಂತರ ಅವರಿಗೆ ಪಶ್ಚಾತ್ತಾಪವಾಗಿ, ಅಮ್ಮ ಕ್ಷಮಿಸು ನನ್ನನ್ನು, ಇನ್ನೊಂದು ಮೊಟ್ಟೆ ಒಡೆದರೆ ಒಬ್ಬ ಮಗ ಬರುತ್ತಾನೆ, ಆ ಮಗನಿಂದ ನಿನಗೆ ಶಾಪ ವಿಮೋಚನೆಯಾಗುತ್ತದೆ ಎಂದು ಹೇಳಿ ಆಕಾಶಕ್ಕೆ ಹಾರಿ ಹೋದರು. ಮುಂದೆ ಅರುಣ ಎಂಬ ಹೆಸರಿನಿಂದ ಸೂರ್ಯದೇವನ ರಥಕ್ಕೆ ಸಾರಥಿಯಾಗುತ್ತಾರೆ. ಶೇಷನಾಗನನ್ನು ಆದಿಶೇಷ ಎಂದು ಕರೆಯುತ್ತಾರೆ. ಕದ್ರುವಿನ ಮಕ್ಕಳಲ್ಲಿ ಮೊದಲನೆಯವರೇ ಶೇಷನಾಗ. ಇವರ ಉಳಿದ ಸಹೋದರರು ಅವರಿಗೆ ಕೀಟಲೆ ಹಿಂಸೆ ಮಾಡುತ್ತಿದ್ದರು. ಇದು ಶೇಷನಾಗನಿಗೆ ಇಷ್ಟವಾಗಲಿಲ್ಲ. ಬೇಸತ್ತ ಅವರು ಕುಟುಂಬವನ್ನು ತೊರೆದು ಪುಣ್ಯಕ್ಷೇತ್ರಗಳ ದರ್ಶನ ಮಾಡುತ್ತಾ ಗಾಳಿಯಲ್ಲಿ ವಾಸಿಸಲು ಆರಂಭಿಸುತ್ತಾರೆ. ಮುಂದೆ ಬ್ರಹ್ಮನ ಆಜ್ಞೆಯಂತೆ ಪೃಥ್ವಿಯನ್ನು ತನ್ನ ತಲೆಯ ಮೇಲೆ ಹೊತ್ತು ರಕ್ಷಿಸತೊಡಗಿದರು. ಆದಿಶೇಷನಿಗೆ ಗ್ರಹಗಳನ್ನು ಒಳಗೊಂಡ ಇಡೀ ಬ್ರಹ್ಮಾಂಡವನ್ನು ಹಿಡಿದಿಟ್ಟುಕೊಂಡಿರುವ ವಿಶೇಷ ಗುರುತ್ವಾಕರ್ಷಣೆ ಶಕ್ತಿ ಇದ್ದು, ಗ್ರಹಗತಿಗಳು ಆಯಾ ಸ್ಥಾನದಲ್ಲಿರುವಂತೆ ಹಿಡಿದಿದ್ದಾರೆ. ಬ್ರಹ್ಮಾಂಡದ ಮೂಲವೇ ಮಹಾವಿಷ್ಣು. ಇಂತಹ ಮಹಾವಿಷ್ಣುವಿನ ನಿಷ್ಠಾವಂತರು ಆದಿಶೇಷ. ರಾಮಾಯಣದಲ್ಲಿ ಆದಿಶೇಷನೇ ರಾಮನ ಸಹೋದರ ಲಕ್ಷ್ಮಣನಾಗಿಯೂ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮನಾಗಿದ್ದು. ಹಿಂದೂಗಳಲ್ಲಿ ನಾಗಗಳಿಗೆ ಅಗ್ರಸ್ಥಾನವಿದ್ದು ವಿಶೇಷ ಪೂಜೆ, ವ್ರತ, ಕಥೆ, ನೇಮ, ನಿಷ್ಠೆ, ಉಪವಾಸ ಆಚರಿಸುತ್ತಾರೆ. ಕುಟುಂಬದಲ್ಲಿ ಗಂಡ, ಹೆಂಡತಿ, ಮಕ್ಕಳು, ಪಶು ಪ್ರಾಣಿ ಸಂಪತ್ತು ಚೆನ್ನಾಗಿರಲೆಂದು ಶ್ರದ್ಧಾ ಭಕ್ತಿ ಹಾಗೂ ಶುದ್ಧ ಮಡಿಯಿಂದ ನಡೆದುಕೊಳ್ಳುತ್ತಾರೆ. ನಾಗರ ಪಂಚಮಿ, ಷಷ್ಠಿ ಇಂತಹ ದಿನಗಳಲ್ಲಿ ಶ್ರದ್ಧೆಯಿಂದ ಆರಾಧಿಸುತ್ತಾರೆ. ಹರಕೆ, ವಿಶೇಷ ಪೂಜೆ, ಮನೆ ದೇವರು ಎಂಬ ಭಯಭಕ್ತಿಯಿಂದ ಪವಿತ್ರ ಕ್ಷೇತ್ರಗಳಾದ ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ನಾಗಲಮಡಿಕೆ ಮುಂತಾದ ಪುಣ್ಯಕ್ಷೇತ್ರಗಳಿಗೆ ಕುಟುಂಬ ಸಮೇತ ಹೋಗಿ ಸೇವೆ ಸಲ್ಲಿಸಿ ಬರುತ್ತಾರೆ. ಇಂದಿಗೂ ಹಳ್ಳಿಗಳಲ್ಲಿ ಮನೆಯ ಹಿಂಭಾಗದ ಅಶ್ವತ್ಥ ಮರದ ಕೆಳಗೆ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪಿಸಿ ನಾಗರಕಟ್ಟೆಗೆ ವಿಶೇಷ ದಿನಗಳಲ್ಲಿ ಪೂಜೆ ಪುನಸ್ಕಾರಗಳು, ಪ್ರದಕ್ಷಿಣೆ, ನಮಸ್ಕಾರ, ಹಾಲಿನಿಂದ ಅಭಿಷೇಕ, ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಇಂತಹ ಆಚರಣೆಗಳನ್ನು ಮಾಡುತ್ತಿರುತ್ತಾರೆ. ಸರ್ಪಗಳು ನಿಧಿಯನ್ನು ಕಾಯುತ್ತವೆ ಎಂದು ಹೇಳುತ್ತಾರೆ. ಕೇರಳದ ಪ್ರಸಿದ್ಧ ಅನಂತ ಪದ್ಮನಾಭ ದೇವಸ್ಥಾನ ಪೂರಕವಾಗಿದೆ ಎನ್ನಬಹುದು. ಕದ್ರುವಿಗೆ ಸಾವಿರ ಮಕ್ಕಳು ಆಗುತ್ತವೆ. ಆದರೆ ವಿನುತ ಎರಡು ಮೊಟ್ಟೆಯಲ್ಲಿ ಒಂದು ಮೊಟ್ಟೆ ಒಡೆದಾಗ ಹೊರಬಂದ ದೇಹ ಎರಡು ಆಗಿರುತ್ತದೆ. ಸ್ವಲ್ಪ ದಿನ ಬಿಟ್ಟು ಇನ್ನೊಂದು ಮೊಟ್ಟೆ ತಾನೇ ಒಡೆದು ಗರುಡ ಪಕ್ಷಿ ಬಂದು ಅವರ ಮುಂದೆ ನಿಲ್ಲುತ್ತದೆ. ಇದನ್ನು ನೋಡಿದ ವಿನುತ ಬೇಸರ ಹಾಗೂ ಸಿಟ್ಟಿನಿಂದ, ಒಂದು ಕಂಚಾಯಿತು, ಒಂದು ಮಿಂಚಾಯಿತು, ಮುಂದೆ ಬಂದಿಯಾ ಪಕ್ಷಿಯೇ ಎಂದು ಅಳುತ್ತಾ, ಆಗ ಪಕ್ಷಿಯು, ಅಮ್ಮ ಅಳಬೇಡ, ನಾನು ಪಕ್ಷಿಯಾಗಿರಬಹುದು, ಮುಂದೆ ನನ್ನ ಸಾಹಸವನ್ನು ತೋರಿಸುತ್ತೇನೆ, ಅದನ್ನು ನೋಡಿ ನೀನು ಸಂತೋಷ ಪಡುತ್ತೀ ಮತ್ತು ಆಶೀರ್ವದಿಸುತ್ತೀ ಎಂದು ಹಾರಿಹೋಯಿತು. ಕಂಚು ಮಿಂಚು ಎನ್ನುವುದು ಮಳೆಗಾಲದ ಸಮಯದಲ್ಲಿ ಆಕಾಶದಲ್ಲಿ ಬರುವ ಗುಡುಗು ಮಿಂಚುಗಳು ವಿನುತಾಳ ಮಕ್ಕಳು ಎನ್ನುತ್ತಿದ್ದರು.
ಶ್ರೀ ನವನಾಗ ಸ್ತೋತ್ರ. ಅನಂತ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ಚ ತಕ್ಷಕಂ ಕಾಲಿಯಂ ತಥಾ ಏತಾನಿ ನವನಾಮಾನಿ ನಾಗನಾಮ ಚ ಮಹಾತ್ಮನಂ. ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್ ಇತಿ ಶ್ರೀ ನವನಾಗ ಸ್ತೋತ್ರಂ. ಈ ಸ್ತೋತ್ರವನ್ನು ಯಾರು ಭಕ್ತಿಯಿಂದ ಪಠಿಸುತ್ತಾರೋ ಸರ್ವನಾಗದೋಷ ನಿವಾರಣ, ಅವರಿಗೆ ಎಲ್ಲ ಕಡೆಯೂ ವಿಜಯ ಪ್ರಾಪ್ತವಾಗುತ್ತದೆ. ಇಂಥವರಿಗೆ ಯಾವ ವಿಷಭಯವಿರುವುದಿಲ್ಲ. ಶೇಷನಾಗ ಯಾರು? ಶೇಷನಾಗ ಅಥವಾ ಆದಿಶೇಷ ಎಂದು ಕರೆಯಲ್ಪಡುವ ಶೇಷನನ್ನು ಎಲ್ಲ ನಾಗಗಳ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಅವರು ಐದು ತಲೆಯವರಾಗಿರಲಿ ಅಥವಾ ಏಳು ತಲೆಯವರಾಗಿರಲಿ ಅಥವಾ ಸಾವಿರ ತಲೆಯವರಾಗಿರಲಿ, ವಿಶ್ವದಲ್ಲಿರುವ ಎಲ್ಲ ಗ್ರಹಗಳು ಅವುಗಳ ತಲೆಯಲ್ಲಿವೆ ಎಂದು ಊಹಿಸಲಾಗಿದೆ. ಆದ್ದರಿಂದ ಅವರು ಭೂಮಿಯನ್ನು ಒಂದು ತಲೆಯಿಂದ ಇನ್ನೊಂದು ತಲೆಗೆ ಸ್ಥಳಾಂತರಿಸಿದಾಗಲೆಲ್ಲ ಅದು ಭೂಕಂಪಕ್ಕೆ ಕಾರಣವಾಗುತ್ತದೆ ಎಂದು ಆರೋಪಿಸಲಾಗಿದೆ. ಶೇಷನಾಗನು ಗುರುತ್ವಾಕರ್ಷಣ ಶಕ್ತಿಯ ಕಲ್ಪನೆಗೆ ಜವಾಬ್ದಾರರಾಗಿರುತ್ತಾರೆ ಮತ್ತು ಎಲ್ಲ ಗ್ರಹಗಳು ಮತ್ತು ನಕ್ಷತ್ರಗಳು ಪರಸ್ಪರ ಸುತ್ತುತ್ತವೆ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ ಎಂದು ನಂಬಲಾಗಿದೆ. ಪುರಾಣಗಳ ಪ್ರಕಾರ ಶೇಷನಾಗನು ವಿಶ್ವದ ಎಲ್ಲ ಗ್ರಹಗಳನ್ನು ತನ್ನ ಹೆಡೆಗಳ ಮೇಲೆ ಹಿಡಿದಿಟ್ಟುಕೊಂಡಿದ್ದಾರೆ ಮತ್ತು ತನ್ನ ಎಲ್ಲ ಬಾಯಿಗಳಿಂದ ವಿಷ್ಣುವಿನ ಸ್ತುತಿಗಳನ್ನು ನಿರಂತರವಾಗಿ ಹಾಡುತ್ತಾರೆ ಎಂದು ನಂಬಲಾಗಿದೆ. ಭಾಗವತ ಪುರಾಣದ ಪ್ರಕಾರ ಶೇಷನನ್ನು ಸಂಕರ್ಷಣ ಎಂದು ಕರೆಯಲಾಗುತ್ತದೆ, ಭಗವಾನ್ ನಾರಾಯಣನ ತಾಮಸಿಕ ಶಕ್ತಿ. ಶೇಷನಾಗ ಪೂಜೆಯು ನಿಮ್ಮ ಶತ್ರುಗಳನ್ನು ಗೆಲ್ಲಲು ಸಹಾಯ ಮಾಡುತ್ತದೆ ಮತ್ತು ಕುಂಡಲಿಯ ದುಷ್ಪರಿಣಾಮಗಳು, ನಕಾರಾತ್ಮಕ ಪ್ರಭಾವಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಈ ಪೂಜೆಯು ವ್ಯಕ್ತಿಯ ಕುಂಡಲಿಯಿಂದ ಕಾಲಸರ್ಪ ದೋಷದ ದುಷ್ಟ ಪ್ರಭಾವಗಳನ್ನು ತೆಗೆದುಹಾಕಲು ನಿಮಗೆ ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ನೀವು ಅತ್ಯಂತ ಪ್ರಾಮಾಣಿಕತೆ ಮತ್ತು ಸಮರ್ಪಣೆಯೊಂದಿಗೆ ಮಂತ್ರಗಳನ್ನು ಪಠಿಸಿದರೆ ಅದು ಪೀಡಿತ ಮನುಷ್ಯನ ಕುಂಡಲಿಯಿಂದ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಆದಿಶೇಷ ನಾಗಕಥೆ ಹಾಗೂ ಮಂತ್ರವನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.